ಆಪ್ತಮಿತ್ರನ ವಿರುದ್ಧವೇ ಶಾಸಕ janardhana reddy ಸಿಡಿದೆದ್ದಿದ್ದಾರೆ. sriramulu ಪಕ್ಷ ಬಿಡೋದಾದ್ರೆ ಬಿಡ್ಲಿ, don't care. ಬಿಜೆಪಿಯಲ್ಲಿ ಇರೋದು ಬಿಡೋದು ಅವರಿಗೆ ಬಿಟ್ಟಿದ್ದು. ಬೆಂಗಳೂರಿನಲ್ಲಿ ಶಾಸಕ janardhana reddy ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಪಕ್ಷ ಬಿಟ್ಟು ಹೋಗ್ತೀನಿ ಅಂದಾಗ ಆರೋಪ ಮಾಡ್ತಾರೆ.
ಇದೇನೆಂದರೆ, ಇವತ್ತೇ ನಾನೆಲ್ಲ ಹೇಳಲಿಕ್ಕೆ ನಾನು 40 ವರ್ಷದ ಕತೆ ಒಂದೇ ದಿನದಲ್ಲಿ ಹೇಳೋದು ಕಷ್ಟ. ಸೊ ಮತ್ತು ನಾನು ನೆಕ್ಸ್ಟು ತುಂಬ ಡೀಟೇಲ್ಡಾಗಿ ಆ ಸಮಯ ಆ ಸಂದರ್ಭ ಬಂದಾಗ ತುಂಬ ಡೀಟೇಲ್ಡಾಗಿ ನಾನು ಹೇಳ್ತೇನೆ. ತಾವೊಂದು ಮಾತನ್ನು ಇವತ್ತು ಹೇಳಿದ್ದೀನಿ ನೀವು.
ಅವ್ರು ನಿಮ್ಮ ಮೇಲೆ ಓಪನ್ ಅಟ್ಯಾಕ್ ಮಾಡ್ತಿದ್ದಾರೆ ಸರ್.
ಅಲ್ಲ ಅಲ್ಲಲ್ಲ, ನಾನಿವಾಗ ಏನು ಹೇಳಿರೋದು, ನಾನು ಏನಾದರೂ ರಹಸ್ಯವಾಗಿ ನಿಮ್ಮನ್ನು ರೂಮಲ್ಲಿ ಕರ್ಕೊಂಡೋಗಿ ಹೇಳಿಲ್ಲಲ್ಲ ಬ್ರದರ್.
ನಿಮ್ಮ ಮೇಲೆ ಓಪನ್ ಅಟ್ಯಾಕ್ ಮಾಡಿದ್ದಾರೆ.
ನಾನು ಅಲ್ಲ, ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ನಾನು.
ನಿಮ್ಮ ಮೇಲೆ ಅವ್ರು ಓಪನ್ ಅಟ್ಯಾಕ್ ಮಾಡಿದ್ದಾರೆ.
ಬಂಗಾರು ಹನುಮಂತು ಬೆಳೆಯೋದು ಇಷ್ಟ ಇರಲಿಲ್ಲ ರಾಮುಲು ಅವರಿಗೆ.
ಸೊ ನೋಡಿ, ಅದೇ ಆ ಕಾರಣಗಳು ನಾನು ಹೇಳ್ತಾ ಇರೋದು, ಎಷ್ಟೆಷ್ಟು ಕಾರಣಗಳು ಇಟ್ಕೊಂಡು ಅದೆಲ್ಲವುದನ್ನು ತಗೊಂಡು ಬಂದು ನನ್ನ ತಲೆ ಮೇಲೆ ಇವತ್ತು ಪಕ್ಷ ನೀನು ಹೋಗಿ ಬಂಗಾರ ಹನುಮಂತ ಕೆಲಸ ಮಾಡಿದ್ರೆ ನಾನು ಮಾಡಿದ್ದೀನಿ. ನಾನು ಇವತ್ತು ನಾಳೆ ಶ್ರೀರಾಮುಲುಗೋಸ್ಕರ ನೀನು ಕೆಲಸ ಮಾಡಿದ್ರೂ ನಾನು ಮಾಡ್ತೀನಿ.
ಹಿಂದೆ
ಸರ್,
ನಾನು
ಹಿಂದೆ ಅಲ್ಲ.
sriramulu ಈಗಲೂ ಕೂಡ ನಿಮ್ಗೆ ಮಿತ್ರರನ?
ನೋಡ್ರಿ, ಒಂದು sriramulu ಬೇಕು ಅಂದ್ರೂ ಬೇಡ ಅಂತಂದರೂ ಕೂಡ janardhan reddy ಅನ್ನೊಬ್ಬ ವ್ಯಕ್ತಿ ದೃಷ್ಟಿಯಲ್ಲಿ ಯಾವತ್ತಿಗೂ ಕೂಡ ನಾನೊಬ್ಬ ಸ್ನೇಹಿತ ಅಂತ ನಾನು ತೀರ್ಮಾನ ಮಾಡಿದ ಮೇಲೆ ಸಾಯೋವರೆಗೂ ಕೂಡ ನಾನು ಸ್ನೇಹಿತ ಅಂತಲೇ ನಾನು ಟ್ರೀಟ್ ಮಾಡ್ತೀನಿ. ಯಾವತ್ತೂ ನಾನು ಶತ್ರು ಅಂತ ನಾನು ಟ್ರೀಟ್ ಮಾಡೋದಿಲ್ಲ. ಬಟ್ ಆದರೆ ಒಂದು ವಿಪರ್ಯಾಸ ಅಂದರೆ ಶತ್ರುಗಳ ಜೊತೆಯಲ್ಲಿ ಕೈ ಜೋಡಿಸಿ ಇವತ್ತು ನೋಡಿ, ಈಗಾಗಲೇ ಇಡೀ ಬಳ್ಳಾರಿಯಲ್ಲಿ ಒಂದು ದೊಡ್ಡ ಸುದ್ದಿ ಹಬ್ಬಿದೆ. ಇವತ್ತು ಕಳೆದ ಒಂದು ಸುಮಾರು ತಿಂಗಳಿಂದ ನಾನು ಪಕ್ಷ ಬಿಡ್ತೀನಿ ಅನ್ನೋ ಮಾತು ಭಾಳ ತಪ್ಪು. ಅವ್ರು ನಿನ್ನೆ ಮಾತಾಡಿದ್ದು ಬಿಡಬೇಕು ಬಿಡಬಾರ್ದು ಅಂದಾಗ ಅದು ಅವ್ರ ವೈಯಕ್ತಿಕ, ಅದನ್ನು ಯಾರೂ ಮಾತಾಡಲಿಕ್ಕಾಗಲ್ಲ. ಆದರೆ ಇವತ್ತು ಸಾಕಷ್ಟು ವಿಚಾರಗಳು ಇವತ್ತು ನಿಮಗೆ ನಾಳೆ ನಾಡಿದ್ರಲ್ಲಿ ಎಲ್ಲ ವಿಷಯಗಳು ಕೂಡ ಗೊತ್ತಾಗುತ್ತೆ. ಅವ್ರು ನಿಜವಾಗ್ಲೂ ಹೊರಗಡೆ ಹೋಗಬೇಕು ಅಂತಿದ್ರೆ ಹೋಗೋದಿದ್ರೆ ಹೋಗಲಿ, ನನ್ನ ಮೇಲೆ ಆರೋಪ ಮಾಡಿ ಹೋಗೋದು ಯಾಕೆ? ಅಂದರೆ 40 ವರ್ಷಗಳು ನಾನು ಮಾಡಿರೋಂಥ ಎಲ್ಲದನ್ನು ನೀನು ಬಿಟ್ಟು ಹೋಗಬೇಕು ಅನ್ನೋದೇ ನಿಜ ಆಯಿತು ಅಂತಂದರೆ ನನ್ನ ಮೇಲೆ ನೀನು ಆರೋಪ ಮಾಡಿ ಹೋಗೋದು ಅದೆಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೀನಿ.
ಪಕ್ಷ ಬಿಡುವಂತ ಸಾಧ್ಯತೆ ಇದೆ ಅಂತ ನಿಮ್ಗೆ ಏನಾದ್ರು ಅನ್ಸುತ್ತೆ?
ಇಲ್ಲ, ಅದು ನೋಡಿ, ಬಳ್ಳಾರಿ ಭಾಗದಲ್ಲಿ ಇವತ್ತು ಜಗಜ್ಜನಿತವಾಗಿ ಮನೆ ಮನೆಗೂ ಇವತ್ತು ಆಲ್ರೆಡಿ ಜನ ಮಾತಾಡ್ತಾ ಇದ್ದಾರೆ.
ಸುಮಾರು ವಿಚಾರಗಳನ್ನು, ಅಂದರೆ ಏನು DK Shivakumar ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲನ್ನ ಹೇಗಾದರೂ ತಗೋಬೇಕು ಅಂತೇಳಿ ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿವಿಗಳಲ್ಲಿ ನೋಡ್ತಾ ಇರೋದು. ಅದೇನು ನನಗೆ ನೇರವಾಗಿ ಬಂದು ಯಾರೂ ಹೇಳಿದ್ದಂತಲ್ಲ. ನಾನು ಹೇಳ್ತಾ ಇರೋದೇನೆಂದರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು.
ಅಂದ್ರೆ ಒಂದು ಹೆಜ್ಜೆ ಇಟ್ಬಿಟ್ರಲ್ಲ ಸರ್.
ಇದು janardhan reddy ವಿಚಾರ ಅಲ್ಲ, ಇದು ಅಲ್ಲ ನಾನು ಹೇಳ್ತಾ ಇರೋದು ನನ್ನ ವಿಚಾರ ಅಲ್ಲ ಅದು. ನಿನ್ನ ಮನಸ್ಸಿಗೆ ಏನು ತೋಚುತ್ತೆ, ಏನು ಅನ್ನುತ್ತೆ, ಇರಬೇಕಾ ಅಥವಾ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ಇನ್ನೊಂದು ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿದ್ದು. ಯಾಕಂದರೆ ಅದು ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ 40 ವರ್ಷಗಳ ಕಾಲ janardhan reddy ಮಾಡಿದ್ದೆಲ್ಲದನ್ನು ಕೂಡ ಬೂದಿಯಲ್ಲಿ ಆಗ್ಬಿಟ್ಟು ನೇರವಾಗಿ ನನ್ನ ಮೇಲೆ ಆರೋಪ ಮಾಡಿ ಹೋಗ್ತಾ ಇರುವಂಥದ್ದು.
ಪಕ್ಷ ಬಿಡ್ತೀನಿ ಅಂತ ಹೇಳಿ ಆರೋಪ ಮಾಡೋದು ಸರಿನಾ? ನನಗೆ ಶ್ರೀರಾಮುಲು ಸಾಯೋವರೆಗೂ ಸ್ನೇಹಿತನೇ. ರಾಮುಲುರನ್ನ ನಾನು ಸ್ನೇಹಿತನಾಗಿಯೇ ನೋಡ್ತೀನಿ. ಕುಣಿಯಲು ಬಾರದವನು ನೆಲ ಡೊಂಕು ಅಂತ ಹೇಳ್ತಾರೆ. ಕುಣಿಯಲು ಶಕ್ತಿ ಇಲ್ಲದವರು ಹೀಗೆ ಹೇಳ್ತಾರೆ ಅಷ್ಟೇ. ಶ್ರೀರಾಮುಲು ವಿರುದ್ಧ ಶಾಸಕ janardhana reddy ವಾಗ್ದಾಳಿಯನ್ನ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಈಗ ರೆಡ್ಡಿ ವರ್ಸಸ್ sriramulu ಅನ್ನುವಂತ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ ಬಿಜೆಪಿಯಲ್ಲಿ. ಎಷ್ಟು ದಿನಗಳ ಕಾಲ ವಿಜಯೇಂದ್ರ ವರ್ಸಸ್ ಯತ್ನಾಳ ನಡುವೆ ಬಿಗ್ ಫೈಟ್ ನಡೀತಾ ಇತ್ತು. ಇದೆಲ್ಲದರ ನಡುವೆ ಈಗ ರೆಡ್ಡಿ ವರ್ಸಸ್ sriramulu ನಡುವೆ ಯುದ್ಧ ನಡೀತಾ ಇದೆ. ನೋಡಿ, ಆಪ್ತ ಮಿತ್ರನ ವಿರುದ್ಧ. ಆದ್ರೆ ಈ ಹಿಂದೆ ಎಂಥ ಫ್ರೆಂಡ್ಸ್ ರೆಡ್ಡಿ ಮತ್ತು sriramulu ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಈಗ ಪಕ್ಷ ಬಿಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ ನಂತರ sriramulu ಅವರು ಈಗ ರೆಡ್ಡಿ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. sriramulu ಪಕ್ಷ ಬಿಡೋದಾದ್ರೆ ಬಿಡ್ಲಿ, I don't care ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಇರೋದು ಬಿಡೋದು ಅವರಿಗೆ ಬಿಟ್ಟದ್ದು. ಪಕ್ಷ ಬಿಟ್ಟು ಹೋಗ್ತೀನಿ ಅಂದಾಗ ಆರೋಪ ಮಾಡ್ತಾರೆ. ಜೊತೆಗೆ ನೋಡಿ, ಪಕ್ಷ ಬಿಡ್ತೀನಿ ಅಂತ ಹೇಳಿ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನನಗೆ sriramulu ಸಾಯೋವರೆಗೂ ಸ್ನೇಹಿತನೇ, ರಾಮುಲುರನ್ನ ನನ್ನ ಸ್ನೇಹಿತನಾಗಿಯೇ ನೋಡ್ತೀನಿ. ಕುಣಿಯಲು ಬಾರದವರು ನೆಲ ಡೊಂಕು ಅಂತಾರೆ, ಕುಣಿಯಲು ಶಕ್ತಿ ಇಲ್ಲದವರು ಹೀಗೆ ಹೇಳ್ತಾರೆ ಅಷ್ಟೇ ಅಂತ ಹೇಳಿ ಶಾಸಕ janardhan reddy sriramulu ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.